ಪಿಯು ಪರೀಕ್ಷೆ ಅಚ್ಚುಕಟ್ಟಾಗಿ ನಡೆಯುತ್ತಿರುವುದಾಗಿ ಸಚಿವ ಮಧು ಬಂಗಾರಪ್ಪ ತಿಳಿಸಿದರು ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಡಿಸಿಸಿಓ ರವರುಗಳು ಪರೀಕ್ಷೆಯ ನೇತೃತ್ವ ವಹಿಸಿದ್ದಾರೆ ಈಗಾಗಲೇ ಮಕ್ಕಳನ್ನು ಸಹ ಭೇಟಿ ಮಾಡಿ ಮಾತನಾಡಿಸಿದ್ದೇನೆ ಮಕ್ಕಳು ತುಂಬಾ ಖುಷಿಯಿಂದ ಎಕ್ಸಾಮ್ ಬರೆಯುತ್ತಿದ್ದಾರೆ ಮೂರು ಎಕ್ಸಾಮ್ ಪಾಲಿಸಿಗೆ ಮೆಚ್ಚುಗೆ ವ್ಯಕ್ತವಾಗಿದೆ ರಾಜ್ಯದಲ್ಲಿ ಡಿಸಿಸಿಒ ನೇತೃತ್ವದಲ್ಲಿ ನಡೆಯುತ್ತಿದೆ ಏಳು ಲಕ್ಷ ಮಕ್ಕಳು ಎಕ್ಸಾಮ್ ಬರೆಯುತ್ತಿದ್ದಾರೆ ಶಾಲೆಗೆ ಮಕ್ಕಳು ದಿನ ಬರಬೇಕು ಚೆನ್ನಾಗಿ ಓದಬೇಕು ಶಿಕ್ಷಕರ ಕೊರತೆಯನ್ನು ಸಹ ಸರಿಪಡಿಸಿದ್ದ ಮಕ್ಕಳ ಭವಿಷ್ಯ ಕಟ್ಟಲು ನಮ್ಮ ಸರ್ಕಾರ ಯೋಜನೆ ಕೊಡ್ತಿದೆ ಡಿಕೆಶಿ ಅಮಿತ್ ಶಾ ಜೊತೆ ವೇದಿಕೆ ಹಂಚಿಕೊಂಡ ವಿಚಾರವಾಗಿ ಮಾತನಾಡಿದ ಅವರು ಅವರು ನಮ್ಮ ಅಧ್ಯಕ್ಷರು ನಾನು ಚಿಕ್ಕವನ್ನು ಮಾತನಾಡಲ್ಲ ನಾನು ಮಾತನಾಡೋದಕ್ಕೆ ಅಧಿಕಾರ ಇಲ್ಲ ಬಾಯಿ ಮುಚ್ಚಿಕೊಂಡು ಕೆಲಸ ಮಾಡು ಅಂದಿದ್ದಾರೆ ಅವರು ಹಿರಿಯರು ಎಂದರು ಈ ವೇಳೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು ನಮ್ಮ ಡಿಪಾರ್ಟ್ಮೆಂಟ್ ಅವ್ರ ಜೊತೆಗೆ ಕುತ್ಕೊಂಡು ಮಾಡ್ತಾ ಇದ್ದಾರೆ ಆಮೇಲೆ ಇಡೀ ರಾಜ್ಯದಲ್ಲಿ ಡಿ ಸಿ ಅವರು ಸಿ ಇ ಅವರು ಅವರೆಲ್ಲರೂ ಕೂಡ ಫೀಲ್ಡಿಗೆ ನಮ್ಮ ಜೊತೆಗೆ ಬಂದಿರೋದು ಭಾಳ ಅನುಕೂಲ ಆಗಿದೆ ನಮಗೇನು ಯಾವುದೇ ಥರದ ಪ್ರೆಷರ್ ಇಲ್ಲ ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ನಡೀತಾ ಇದೆ ನಾನು ನನ್ನ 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 ಅವ್ರದ್ದು ನನಗೇನಂದರೆ ಪಾಠ ಹೇಳ್ಕೊಡೋದು ಸ್ಕೂಲಿಗೆ ಹೋಗೋದು ಇದು ಮಾತ್ರ ಅವ್ರದ್ದು ಬಗ್ಗೆ ಗೊತ್ತಾಗುತ್ತೆ ಇಲ್ಲ ನಂಗೆ ಗೊತ್ತಿಲ್ಲ ಅದನ್ನು ಅದನ್ನು ಸಿ ಕಾನೂನಲ್ಲಿ ಏನಾದರೂ ವಯೋಲೇಷನ್ ಇದ್ದರೆ ನನ್ನ ಡಿಪಾರ್ಟ್ಮೆಂಟಲ್ಲಿ ನಾನು ಅದಕ್ಕೆ ಹೇಳ್ಬೋದು ಅದು ಪರ್ಸ್ನಲ್ನ ತಗೊಂಡು ಕಿತ್ತಾಡಿರೋದನ್ನ ನಾನು ಉತ್ತರನೇ ಕೊಡಬಾರ್ದು ಆ್ಯಕ್ಚುಲಿ ಕಿತ್ತಾಡ್ಕೊಳ್ಬೇಡಿ ಅಂತೀನಿ ಯಾಕೆಂದರೆ ಶಿಕ್ಷಕರು ಯಾವಾಗಲೂ ಉದಾಹರಣೆ ಆಗಬೇಕು ಅದನ್ನು ಅಷ್ಟು ಹೇಳ್ಬೋದಪ್ಪ ಅದು ಬಿಟ್ಟು ಇನ್ನೇನು ಹೇಳೋದಕ್ಕೆ ಹೋಗೋದಿಲ್ಲ ಚೆನ್ನಾಗಿದೆ ಏಳು ಲಕ್ಷದ ಹದಿನಾರು ಸಾವಿರ ಚಿಲ್ಲರೆ ಮಕ್ಕಳು ಎಕ್ಸಾಮ್ ತೊಗೊಳ್ತಾ ಇದ್ದಾರೆ ಓದ್ಸತಿ ಆರು ಲಕ್ಷದ ತೊಂಬತ್ತು ಆರು ಸಾವಿರ ಇತ್ತು ನಮ್ಮ ಇಂಟೆನ್ಷನ್ ಏನು ಅಂದರೆ ಕಲಿಕೆಯೂ ಆಗಬೇಕು ಇದರಿಂದ ಪ್ಲಸ್ ಮಕ್ಕಳು ಹೊರಗಿರಬಾರ್ದು ಬಂದು ಎಕ್ಸಾಮ್ಸ್ ತೊಗೋಬೇಕು ಶಾಲೆಗೆ ಅಡ್ಮಿಷನ್ ಮಾತ್ರ ಆಗೋದಲ್ಲ ಶಾಲೆಗೆ ದಿನ ಬರಬೇಕು ಆ ಥರ ಇದನ್ನು ಇನ್ವಾಲ್ವ್ಮೆಂಟ್ ಆಗಲಿ ಅಂತಲೇ ಡಿ ಸಿ ಅವರು ಸಿ ಅವರೆಲ್ಲ ಫೀಲ್ಡಿಗೆ ಎಷ್ಟೋ ಕಡೆ ಡಿ ಸಿ ಅವರು ಸಿ ಅವರು ಅವರೇ ಕ್ಲಾಸ್ ತೊಗೊಳ್ತಾ ಇದ್ದಾರೆ ಆ ಥರದೆಲ್ಲ ಇನ್ವಾಲ್ವ್ಮೆಂಟ್ ಆದಾಗ ಆಟೋಮೆಟಿಕಲಿ ಎಜುಕೇಷನ್ ಕ್ವಾಲಿಟಿ ಚೆನ್ನಾಗಿ ಆಗ್ತದೆ ಡಿಸ್ಟ್ರಿಕ್ಗಳಲ್ಲಿ ಕಡಿಮೆ ಇಲ್ಲ ಕೆಲವೊಂದಲ್ಲ ಸಿ ಏನಾಗ್ತದೆ ಎಲೆಕ್ ಎಕ್ಸಾಮಿನೇಷನನ್ನು ಪವಿತ್ರತೆಯನ್ನು ಕಾಪಾಡೋದಕ್ಕೆ ಈ ಡಿಸಿಷನ್ ಒಂದು ಸತಿ ತಗೊಂಡ್ವಿ ಇದು ಒಳ್ಳೆಯದೋ ಕೆಟ್ಟದೋ ಹೇಳಿ ಈಗೆಲ್ಲರೂ ಕೂಡ ಇಡೀ ದೇಶದಲ್ಲಿ ಅವಾಗ ಸ್ವಲ್ಪ ಕ್ರಿಟಿಸಿಸಮ್ ಆಗ್ತದೆ ಸ್ವಾಭಾವಿಕವಾಗಿ ಒಂದು ಹಾರ್ಡ್ ಡಿಸಿಷನ್ ತೊಗೊಂಡಾಗ ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಏನಂದ್ರು ಮೊದಲು ಮಕ್ಕಳಿಗೆ ಕಾಪಿ ಹೊಡ್ತಕ್ಕಂಥ ಅಂಥ ಸ ಇದನ್ನು ನಾವು ಮಾಡಿಸ್ಬಾರ್ದು ಅದು ಹಿಂದೆ ಬಂದಿದೆ ಹೆಂಗೆ ಬಂದಿದೆ ಅದು ಚರ್ಚೆ ಬೇಡ ಈಗ ನಾವಿದ್ದೀವಿ ಒಳ್ಳೇದು ಕೊಡಬೇಕು ಡ್ರಾಪ್ ಆಯಿತು ಡ್ರಾಪ್ ಆದ್ರೂ ಕೂಡ ಈ ಸತಿ ಶಿಕ್ಷಕರು ಅಡ್ಮಿನಿಸ್ಟ್ರೇಷನ್ನು ನಮ್ಮ ಡಿಪಾರ್ಟ್ಮೆಂಟು ಮಾನ್ಯ ಮುಖ್ಯಮಂತ್ರಿಗಳು ರೆಗ್ಯುಲರಾಗಿ ಒಂದೊಂದು ತಿಂಗಳಿಗೆ ರಿವ್ಯೂ ತೊಗೋತಾರೆ ಹೆಂಗೆ ಏನು ನಡೀತಾ ಇದೆ ಅಂತ ಯಾಕೆಂದರೆ ಮಕ್ಕಳಿಗೆ ಊಟ ಕೊಡ್ತೀವಿ ಹೊಟ್ಟೆ ಮೊ ಮೊಟ್ಟೆ ಇಲ್ಲೇ ಲಾಂಚ್ ಮಾಡಿದ್ದು ಇಡೀ ರಾಜ್ಯದಲ್ಲಿ ನಾವು ಫಸ್ಟ್ ಮಾಡಿದಾಗ ಬುಕ್ಸ್ ಕೊಡ್ತೀವಿ ಎಲ್ಲ ಕೊಡ್ತೀವಿ ಮಕ್ಕಳಿಗೆ ಎಜುಕೇಷನ್ ಕ್ವಾಲಿಟಿ ಚೆನ್ನಾಗಿ ಕೊಡಲಿಲ್ಲ ಅಂದರೆ ತಪ್ಪಾಗುತ್ತೆ ಅಂತ ಹೇಳಿ ಈಗ ಟೀಚರ್ಸ್ ಕೊರತೆಯನ್ನು ಕೂಡ ನೀಗ್ಸ್ತಕ್ಕಂಥದ್ದು ಹಂತ ಹಂತವಾಗಿ ನಾವು ಮಾಡ್ತಾ ಇದ್ವಿ ಮುಂಚೆ ಇದು ಮುಂಚೆ ಸರ್ಕಾರದಿಂದ ಹೆಚ್ಚು ಕೊಡ್ತಾ ಇದ್ದೀವಿ ಎಲ್ಲ ಪಾಲಿಸಿನ ಇಲ್ಲ ಇಲ್ಲ ಟೀಚರ್ಸ್ ಕೊರತೆ ಇದನ್ನು ಗೆಸ್ಟ್ ಟೀಚರ್ಸ್ ಇದೆ ಸಿ ಇದು ಇವತ್ತಿಂದ ಅಲ್ಲಲ್ಲ ಇದು ಪರ ಬಳವಳಿಯಾಗಿ ಬಂದ್ಬಿಟ್ಟಿದೆ ಬಟ್ ಬಳುವಳಿಯಾಗಿ ಬಂದಿದೆ ಅಂತ ಹೇಳಿದರೆ ಒಂದೇ ಸತಿಗೆ ನಾನು ಎಲ್ಲದ್ದು ಹಂಡ್ರೆಡ್ ಪರ್ಸೆಂಟ್ ಮಾಡೋಕ್ಕಲ್ಲ ಕಲ್ಯಾಣ ಕರ್ನಾಟಕದಲ್ಲಿ ಭಾಳ ಕಮ್ಮಿ ಇತ್ತು ಈಗ ಅಕ್ಷರ ಆವಿಷ್ಕಾರ ಹೇಳಿ ಅಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬರ್ತಕ್ಕಂಥ ಫಂಡ್ಸ್ ಏನಿದೆ ಇಪ್ಪತ್ತೈದು ಪರ್ಸೆಂಟು ಕಂಪಲ್ಸರಿ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಖರ್ಚು ಇದೆಲ್ಲ ಒಳ್ಳೆ ಇದು ಅದ್ರ ಜೊತೆಗೆ ಶಿಕ್ಷಕರ ನೇಮಕಾತಿಯನ್ನು ಚೆಲವಣರೆಲ್ಲ ನಾವೆಲ್ಲ ಇದ್ವಿ ಕಲ್ಬುರ್ಗಿಯಲ್ಲಿ ಏನು ಕ್ಯಾಬಿನೆಟ್ ನಡೀತು ಅಲ್ಲಿ ಹೇಳಿಬಿಟ್ರು ಎಂಬತ್ತು ಪರ್ಸೆಂಟ್ ಆಲ್ ಟೀಚರ್ಸ್ ಕಂಪಲ್ಸರಿ ತೊಗೊಳ್ಬೇಕು ಫಿಲ್ಅಪ್ ಮಾಡಿ ಅಂತ ಪರ್ಮಿಷನ್ ಅಲ್ಲಿ ಎಲ್ಲರೂ ಸೊ ಇಂಥ ಇದನ್ನು ತೊಗೊಂಡಾಗ ಗುಣಮಟ್ಟದ ಶಿಕ್ಷಣವನ್ನು ಕೊಡೋದಕ್ಕೆ ಅವಕಾಶ ಆಗುತ್ತೆ ಸ್ಪೆಷಲ್ ಕ್ಲಾಸಸ್ ತೊಗೊಳ್ತಾ ಇದ್ದಾರೆ ಫ್ರೀ ಕರೆಂಟ್ ಕೊಟ್ಟಿದ್ದೀವಿ ಅದೇ ಟೀಚರ್ಸು ಸಾಯಂಕಾಲ ತೊಗೊಳ್ತಾರೆ ಯಾರ್ಯಾರೀ ಪಾಪ ಸ್ವಲ್ಪ ಕಷ್ಟ ಇರೋರಿಗೆ ಟ್ಯೂಷನಿಗೆ ಹೋಗೋಕ್ಕಾಗಲ್ಲ ಅಂತ ಅವ್ರಿಗೆ ಸಹಾಯ ಆಗುತ್ತೆ ಈಗ ಈ ಮಕ್ಕಳು ಈ ಎಕ್ಸಾಮ್ ತೊಗೊಂಡ್ಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಹೋಗ್ಬೇಕಾ ನಾಲ್ಕು ಲಕ್ಷ ಐದು ಲಕ್ಷ ಎಲ್ಲ ಕೊಡ್ತಾಯಿದ್ರು ಇಡೀ ದೇಶದಲ್ಲಿ ಫಸ್ಟ್ ರಾಜ್ಯ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟಲ್ಲಿ ಅನೌನ್ಸ್ ಮಾಡಿದರು ಸಿ ಇ ಟಿ ನೀಟ್ ಎಕ್ಸಾಮ್ನ ಸಾರಿ ಕೋಚಿಂಗ್ನ ಇಪ್ಪತ್ತೈದು ಸಾವಿರ ಮಕ್ಕಳಿಗೆ ಕೊಡ್ತಾ ಇದೀವಿ ನಮ್ಮ ಮಕ್ಕಳನ್ನ ಇ ಟಿ ಇದಕ್ಕೆ ಕಳಿಸ್ಬೇಕಂದ್ರೆ ಮೂರರಿಂದ ಹತ್ತು ಲಕ್ಷವರೆಗೂ ಕೊಡ್ತಾರೆ ಹೌದಾ ಆದರೆ ಇಪ್ಪತ್ತೈದು ಸಾವಿರ ಮಕ್ಕಳಿಗೆ ಇವತ್ತು ನಮ್ಮ ಸರ್ಕಾರ ಮನೆ ಅವರು ಸರ್ಕಾರ ಇವತ್ತು ಬಜೆಟಲ್ಲಿ ಘೋಷಣೆ ಮಾಡಿ ಅದನ್ನ ಅನುಷ್ಠಾನನೂ ಮಾಡಿ ಇಪ್ಪತ್ತೈದು ಸಾವಿರ ಮಕ್ಕಳು ಬೆಳಗ್ಗೆ ಒಂಬತ್ತರಿಂದ ಹತ್ತು ಮಧ್ಯಾಹ್ನ ಮೂರರಿಂದ ನಾಲ್ಕು ಈಗ ಟ್ರೈನಿಂಗ್ ತೊಗೊಳ್ತಾ ಇದ್ದಾರೆ ಇದೆಲ್ಲ ಒಳ್ಳೆಯ ಕೆಲಸ ಹಾಂ ನಮ್ಮ ಅಧ್ಯಕ್ಷರವರು ನಾನ್ ತುಂಬಾ ಚಿಕ್ಕೊಂಡ್ರಿ ಸ್ಕೂಲಿಗೆ ಸೇರ್ಸಿದಾರೆ ಕಾಲೇಜಿಗೆ ಸೇರ್ಸಿದಾರೆ ನಾವೆಲ್ಲ ಮಾತಾಡಲಿಲ್ಲ ಕಾರ್ಗೆ ಸಾಹೇಬ್ರ್ ಹೇಳ್ಬಿಡಿದಾರೆ ಬಾಯ್ ಮುಚ್ಕೊಂಡು ಕೆಲಸ ಮಾಡಿ ಅಂತ ಅದಷ್ಟೇ ಗೊತ್ತು ನಂಗೆ ಇಲ್ಲೇ ನನ್ನ ನನಗೆ ಮಾತಾಡೋಕೆ ಅದಕ್ಕೆ ಅಧಿಕಾರನೇ ಇಲ್ಲ ನನಗೆ ನೀವು ನನಗೆ ಇಲ್ಲೇ ಇಲ್ಲ ಪ್ರಶ್ನೆನೇ ಇಲ್ಲ ಬಾಯಿ ಮುಚ್ಕೊಂಡಿರು ಅಂತ ಹೇಳಿದ್ರು ಅವ್ರು ನಮ್ಮ ಹಿರಿಯರು ನಾನು ಅದಕ್ಕೆಲ್ಲ ಏನಿಲ್ಲ ಮಕ್ಕಳು ಯಾರು ನಾನು ಹೇಳ್ತಿಲ್ಲ ಇದಕ್ಕೆಲ್ಲ ನಾನು ನಿಮ್ಮ ಹತ್ರ ಸಿಕ್ಕಾಕೊಳ್ಳೋದು ಇಲ್ಲ ನಾನು ಮಾತಾಡೋದು ಇಲ್ಲ ನೀವು ಕೇಳಕ್ಕೆ ಹೋಗ್ಬೇಡಿ ಎಲ್ಲರೂ ಫ್ರೆಂಡ್ಸ್ ಇರ್ತಾರೆ ಬರೋರು ಬರ್ತಾರೆ ಬಂದ್ರೆ ಬಂದ ಇಲ್ಲ ಹಂಗೇನಿಲ್ಲ ಕೆಲವರೆಲ್ಲ ಸ್ನೇಹಿತರಿದ್ರು ಕರಿತಾ ಇರ್ತೀವಿ ಬನ್ನಿ ಎಲ್ಲ ಸರ್ಕಾರ ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತಾ ನಿಮ್ಮ ಲೀಡರ್ಸ್ ಮನೆಯಲ್ಲೂ ಕೂಡ ಗ್ಯಾರಂಟಿ ಸಿದ್ದರಾಮಯ್ಯ ಅವ್ರದ್ದು ಚೆನ್ನಾಗಿ ವರ್ಕೌಟ್ ಆಗ್ತಾಯಿದೆ ಮನೆ ನಿಮ್ಮ ಬೆಳಕಾಗಿರೋದು ಸಿದ್ದರಾಮಯ್ಯ ಅವರಿಂದ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೀವಿ ಕೊಟ್ಟಂಗೆ ಉಳಿಸ್ಕೊಂಡಿದ್ದೀವಿ ಇಂಥ ಸರ್ಕಾರನ ಶಕ್ತಿ ಕೊಡ್ರಿ ಅಂತೇಳಿ ಬರೀ ಅವರಿಗೆಲ್ಲ ಸಿಕ್ಕೋರಿಗೆಲ್ಲ ಕೊಡ್ತೀನಿ ನಿಮ್ಮ ಮಾಧ್ಯಮ ಮೂಲಕ ಎಲ್ಲರಿಗೂ ಕೊಡ್ತೀನಿ